ಎಲ್ರಿಗೂ ನಮಸ್ಕಾರ. ಯಾವಾಗಲೂ ಅನಾರೋಗ್ಯದಿಂದ ಇರುವ, ಬೇಗನೆ ಆಯಾಸಗೊಳ್ಳುವ ಮತ್ತು ನಿಧಾನವಾಗಿ ಅರ್ಥ ಮಾಡಿಕೊಳ್ಳುವ ಮಕ್ಕಳು ಅಪೌಷ್ಟಿಕತೆಯಿಂದ ಬಳಲುತ್ತಿರಬಹುದು. ಒಂದು ಮಗು ಹುಟ್ಟಿದ ಸಮಯದಿಂದ 2 ವರ್ಷಗಳ ವಯಸ್ಸಿನವರೆಗೆ ಅಪೌಷ್ಟಿಕತೆಯ ಅಪಾಯಗಳಿವೆ, ವಿಶೇಷವಾಗಿ ಗುರಿಯಾಗಬಹುದಾಗಿದೆ. ದುರ್ಬಲ ಘೋಷಣೆ ಹುಟ್ಟಿನ ಮೊದಲು ಪ್ರಾರಂಭವಾಗುತ್ತದೆ, ಸಾಮಾನ್ಯವಾಗಿ ಹದಿಹರೆಯದಲ್ಲೂ ಮತ್ತು ದೊಡ್ಡವರಾದ ಮೇಲೂ ಮುಂದುವರಿಯುತ್ತದೆ. ಜೊತೆಗೆ ತಲೆಮಾರು ಕಾಲ ಹರಡಬಹುದು. ಸಾಮಾನ್ಯವಾಗಿ ಇದನ್ನು ಗುಣಪಡಿಸಲಾಗುವುದಿಲ್ಲ. ತಾಯಿ ಆರೋಗ್ಯ, ಮಕ್ಕಳ ಆರೋಗ್ಯ, ಉತ್ತಮ ಬೆಳವಣಿಗೆಗೋಸ್ಕರ ಆರಂಭದಲ್ಲೇ ಸಾಧ್ಯವಷ್ಟು ಬೇಗ ಸಂಪೂರ್ಣ ಜೀವನಕಾಲಕ್ಕೆ ಅಪೌಷ್ಟಿಕತೆಯನ್ನು ತಡೆಯುವುದು ಮುಖ್ಯವಾಗಿದೆ. ಒಂದು ಸಸ್ಯ ಮಣ್ಣು, ನೀರು, ತಾಜಾ ಗಾಳಿಯಂಥ ಸರಿಯಾದ ಪಾಲನೆ ಮತ್ತು ಪೋಷಣೆ ಇಲ್ಲದೆ ಬೆಳೆಯಲು ಸಾಧ್ಯವಿಲ್ಲ ಇರುವ ಹಾಗೆ ಒಂದು ಮಗು ಸರಿಯಾದ ಪಾಲನೆ ಪೋಷಣೆ ಇಲ್ಲದೆ ಆರೋಗ್ಯಕರ ವಯಸ್ಕನಾಳ ಬೆಳೆಯಲು ಸಾಧ್ಯವಿಲ್ಲ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.